ಬಂಗಾರದ ಗಣಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೆರಡರಲ್ಲಿ ಕೆಜಿಎಫ್ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಹಾಗೂ ಸ್ವಯಂ ಚಾಲಿತ ವಾಹನ ಚಾಲನಾ ಪರೀಕ್ಷಾ ಪಥದ ನಿರ್ಮಾಣವು ನಡೆದಿದ್ದು, ಈ.
ಹಚ್ಚೋಣ ಜ್ಞಾನದ ದೀಪವನ್ನ, ಹೋಗಲಾಡಿಸೋಣ ಅಂಧಕಾರವನ್ನ, ಬೆಳಗಿಸೋಣ ಮನೆ ಮನೆಗಳ ಪ್ರೀತಿಯ ಬೃಂದಾವನವನ್ನ, ಒಗ್ಗಟ್ಟಿನ ಬಲವನ್ನ ಜಗಕ್ಕೆ ತೋರಿಸೋಣ. ದೀಪವಿಲ್ಲದ ದೀಪ ಬೆಳಗುವಂತೆ ಸಮೃದ್ಧಿಯ ಬೆಳಕನ್ನ ದೀಪ ಬೆಳಗಿಸುವ ಮೂಲಕ ವಿದ್ಯುತ್ ವಾಹಿನಿ ಚಾಲನೆ ನೀಡಿದಂತ ಮಾನ್ಯ ಸಚಿವರು.
ಮೇಲಿರುವ ಗಣ್ಯರನ್ನ ಮನಸ್ಫೂರ್ತಿಯಿಂದ ಸ್ವಾಗತಿಸುತ್ತಾ, ಕೋಲಾರ ಜಿಲ್ಲೆಗೆ ಬಹಳ ವರ್ಷಗಳ ಕಾಲ ಜವಾಬ್ದಾರಿಯನ್ನು ಹೊತ್ತು ಅಜಾತ ಶತ್ರು ಎಂದು ರಾಜಕೀಯ ಅನುಭವದ ಜೊತೆಯಲ್ಲಿ ಸಮಾಜದ ಕಳಕಳಿಯಿಂದ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರುವಂತಹ ನಮ್ಮೆಲ್ಲ ಶಾಸಕರಿಗೂ ಎಲ್ಲರಿಗೂ ಕೂಡ ಹಿರಿಯರಿಗೂ ಕಿರಿಯರಿಗೂ ಮಾರ್ಗದರ್ಶಕರಾಗಿರುವಂತಹ ಹಿರಿಯರು, ಗೌರವಾನ್ವಿತರು ಇವತ್ತು ರಾಮಲಿಂಗಾರೆಡ್ಡಿ ಅಣ್ಣ ಅವರು ಇವತ್ತು ಈ ವೇದಿಕೆಯನ್ನ ಮತ್ತೆ ಲೋಕಾರ್ಪಣೆ ಮಾಡಲಿಕ್ಕೆ ಕೆಜಿಎಫ್ ಕ್ಷೇತ್ರ ಮತ್ತು ಬಂಗಾರಪೇಟೆ ಕ್ಷೇತ್ರಕ್ಕೆ ಎರಡೂ ಕ್ಷೇತ್ರಕ್ಕೆ ಅನುಕೂಲ ಆಗುವಂತ ಎ ಆರ್ ಟಿ ಒ office, ಐದು ಕೋಟಿಯ ಎ ಆರ್ ಟಿ ಒ office ಲೋಕಾರ್ಪಣೆ ಮಾಡಲಿಕ್ಕೆ ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇದು ಬಹಳ ವಿಶೇಷವಾಗಿದೆ. ನಮಗೆ ಬಹಳ ವರ್ಷಗಳ ಕಾಲ ಕೆಜಿಎಫ್ ಕ್ಷೇತ್ರ ಹಿಂದುಳಿದಿತ್ತು. ಯಾವುದೇ ಒಂದು ಅಭಿವೃದ್ಧಿ ಇಲ್ಲದೆ ಐವತ್ತು ವರ್ಷಗಳ ಸ್ವತಂತ್ರ ಬಂದ ಐವತ್ತರವತ್ತು ವರ್ಷಗಳಾದ್ರೂ ಕೂಡ ಯಾವುದೇ ರೀತಿಯನ್ನ ಅಭಿವೃದ್ಧಿಯನ್ನ ಕಾಣದೆ ಗಡಿ ಭಾಗದಲ್ಲಿರುವಂತಹ ಕೆಜಿಎಫ್ ಕ್ಷೇತ್ರ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸರ್ಕಾರ ಬಂದ ನಂತರ ತದನಂತರ ದಿನಗಳಲ್ಲಿ ಮಂತ್ರಿಗಳಲ್ಲಿ ಜವಾಬ್ದಾರಿ ತಗೊಂಡು ಅನುದಾನವನ್ನ ಕೊಟ್ಟು ಈ ಕ್ಷೇತ್ರಕ್ಕೆ ಆದ್ಯತೆಯನ್ನ ಕೊಟ್ಟು ಅಭಿವೃದ್ಧಿ ಮಾಡುವಂತ ಪಥದಲ್ಲಿ ನಡೆಸುವಂತದ್ರಲ್ಲಿ ಯಶಸ್ವಿಯಾಗಿರುವಂತ ಹೆಜ್ಜೆಯನ್ನ ಇಟ್ಟಿದ್ದಾರೆ. ದೂರದೃಷ್ಟಿ ಇರುವಂತ ರಾಜಕಾರಣಿಯವರು, ದೂರದೃಷ್ಟಿ ಇದೆ, ಸಮಾಜದ ಕಳಕಳಿ ಇದೆ, ಯಾವ ಕ್ಷೇತ್ರಕ್ಕೆ ಯಾವುದಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ಬೇಕು ಅನ್ನುವಂತ ಮನಸ್ಸಿಂದ ಕೆಲಸ ಮಾಡ್ತಾ ಇದ್ದಾರೆ. ಐದೇ ಕೋಟಿ ಅಂತ ಕೇಳಿದಾಗ ವಿಶಾಲವಾದ ಮನಸ್ಸಿಂದ ಇನ್ನೂ ಐದು ಕೋಟಿಯ ಟೆಸ್ಟಿಂಗ್ TRACK ಅನ್ನ ಕೂಡ ಮಾಡ್ಕೊಡ್ತಾರೆ. ಹತ್ತು ಕೋಟಿಯ ಅನುದಾನವನ್ನ ಕೆಜಿಎಫ್ ಕ್ಷೇತ್ರಕ್ಕೆ ಕೊಡ್ತಾರೆ. ಹತ್ತು ಕೋಟಿಯ ಅನುದಾನವನ್ನ ಕೊಡ್ತಾರೆ. ಯಾವುದೇ ಒಂದು ಇಲಾಖೆ ಇಂಥ ಒಳ್ಳೆಯ ಜಾಗದಲ್ಲಿ ನಾವು ಮಾಡ್ಲಿಕ್ಕೆ ಆಗಲ್ಲ, ಅವಕಾಶ ಆಗಲ್ಲ. ಇದೊಂದು ಕೆಜಿಎಫ್ ಕ್ಷೇತ್ರದಲ್ಲಿ ಹೃದಯ ಭಾಗದಲ್ಲಿದೆ. ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿ ಬರುತ್ತೆ? ನಾಳೆ ಇಂಡಸ್ಟ್ರಿಯಲ್ ಏರಿಯಾ ಬರುವಂತ ಜಾಗದಲ್ಲಿ, ಇಂಟಿಗ್ರೇಟೆಡ್ ಟೌನ್ಶಿಪ್ ಬರೋ ಜಾಗದಲ್ಲಿ ಕೆ ಡಿ ಬಿ ಜಾಗ ಅಸ್ತಿತ್ವವನ್ನು ಹೊಂದಿದೆ. ಈ ಜಾಗ ಏಳ್ನೂರು ಎಕರೆ ಕೆ ಡಿ ಬಿ ಅವರು ಅಂದ್ರೆ ಕೈಗಾರಿಕಾ ಪ್ರದೇಶ ಅಂತ ಘೋಷಣೆ ಮಾಡಿದ್ದಾರೆ ಬಜೆಟ್ ಅಲ್ಲಿ. ಮತ್ತೆ ಈ ಜಾಗನೂ ಕೂಡ ಸರ್ಕಾರ ಇಪ್ಪತ್ತೈದು ಕೋಟಿ ಅನುದಾನವನ್ನ ಕೊಟ್ಟು ಕೊಟ್ಕೊಂಡಿದೆ ಕೈಗಾರಿಕಾ ಪ್ರದೇಶವನ್ನ ಮಾಡ್ಲಿಕ್ಕೆ. ಅಂತ ಜಾಗದಲ್ಲಿ ಆರ್ ಟಿ ಒ ಆಫೀಸ್ ಐದು ಎಕರೆಯಲ್ಲಿ ಬಂದು ಇಷ್ಟು ವೈಭವವಾಗಿ ಮಾಡುವಂತ ಆ ಆರ್ ಟಿ ಒ ಆಫೀಸ್ ಅನ್ನ ಲೋಕಾರ್ಪಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರನ್ನ ನಾನು ತುಂಬು ಹೃದಯದಿಂದ ಸ್ವಾಗತಿಸ್ತೀನಿ. ಮಾರ್ಗದರ್ಶಕರು, ಹಿರಿಯರು, ನಾನು ಮನಸ್ಫೂರ್ತಿಯಾಗಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಸ್ವಾಗತಿಸುತ್ತಾ ಹಿಂದೆ ಕ್ಷೇತ್ರದ ಅಭಿವೃದ್ಧಿಯ ಕನಸನ್ನ ಕಂಡೆ, ಪ್ರಯತ್ನ ಮಾಡಿದೆ. ಬಹಳ ದಶಕಗಳ ಕನಸು ಇದು. ನನ್ನ ಕ್ಷೇತ್ರದ ಪ್ರತಿಯೊಬ್ಬರ ದಶಕಗಳ ಕನಸಾಗಿತ್ತು ಕೆಜಿಎಫ್ಗೆ ಗತ ವೈಭವವನ್ನ ಮರುಕಳಿಸಬೇಕು ಅನ್ನುವಂಥ ದೂರದೃಷ್ಟಿಯಲ್ಲಿ ಒಂದು ಅವಕಾಶ ಕ್ಷೇತ್ರದ ಜನ ನನಗೆ ಕೊಡ್ತಾರೆ. ಅದಾದ್ಮೇಲೆ ತದನಂತರ ದಿನಗಳಲ್ಲಿ ನಾನಾಗ್ಬೋದು, ಬಂಗಾರಪೇಟೆಯ ಶಾಸಕರಾಗಿರುವ ನನ್ನ ಸೋದರ ಸಮಾನರಾಗಿರುವಂತಹ ಎಸ್ ಎನ್ ನಾರಾಯಣಸ್ವಾಮಿ ಅಣ್ಣವರು ಕೂಡ ನನ್ನ ಜೊತೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಅಭಿವೃದ್ಧಿ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಅವರೇ ಇಲಾಖೆಯಿಂದ ಇಪ್ಪತ್ತು ಕೋಟಿ ಅನುದಾನವನ್ನ ಇಂಟಿಗ್ರೇಟೆಡ್ ಟೌನ್ಶಿಪ್ ನ ಅಭಿವೃದ್ಧಿ ಮಾಡ್ಲಿಕ್ಕೆ ಇಪ್ಪತ್ತು ಕೋಟಿ ಅನುದಾನವನ್ನ ಅವರ ಇಲಾಖೆಯಿಂದ ಡಿ ಪಿ ಆರ್ ಮಾಡಿಸಿ ಬರುವಂತ ದಿನಗಳಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ವೇದಿಕೆ ಮುಂಭಾಗದಲ್ಲಿ ಬಂದಿರುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಮುಖಂಡರಿಗೂ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರು, ಜೊತೆ ಜೊತೆಯಲ್ಲಿ ನಗರ ಭಾಗದಿಂದ ಬಂದಿರುವಂತ ಶ್ರದ್ಧೆಯಿಂದ, ಪ್ರೀತಿಯಿಂದ, ಅಭಿಮಾನದಿಂದ ಬಂದಿರುವಂತ ಎಲ್ಲ ಕಾರ್ಯಕರ್ತರಿಗೂ, ಮುಖಂಡರಿಗೂ ನನ್ನ ಮನಸ್ಫೂರ್ತಿಯಾಗಿರುವಂತ ಧನ್ಯವಾದಗಳು. ನಗರಸಭೆ ಸದಸ್ಯರು, ನಗರಸಭೆ ಅಧ್ಯಕ್ಷರು, ನಗರಸಭೆ ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರು ಎಲ್ಲೋದ್ರ ಕಾಣೆ ಆಗಿದ್ದಾರೆ. ಖಂಡಿತ ವೇದಿಕೆಯ ಮೇಲೆ ನೀವು ಬರಬೇಕು ಅಂತ ಹೇಳ್ತಾ, ಎಲ್ಲರನ್ನು ಗೌರವವಾಗಿ ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಇವತ್ತು ವಿಶೇಷವಾಗಿರೋ ದಿನ. ಖಂಡಿತವಾಗ್ಲೂ ನಿನ್ನೆ ನಾನು ಹಬ್ಬವನ್ನ ಆಚರಿಸಲೇ ಇಲ್ಲ, ಇವತ್ತು ನಾನು ಮನಸ್ಫೂರ್ತಿಯಾಗಿ ಹಬ್ಬವನ್ನ ಆಚರಿಸ್ತೀನಿ, ಮನಸ್ಸು ತುಂಬಿ ಹಬ್ಬವನ್ನ ಆಚರಿಸ್ತೀನಿ. ಕೆಜಿಎಫ್ ಅನ್ನ ಒಂದು ಬದಲಾವಣೆಯ ಪರ್ವ ಯುಗವನ್ನ ಆಚರಣೆ ಮಾಡಬೇಕು ಅಂತ ನಾನು ಕನಸನ್ನ ಹೊತ್ತಿದ್ದೆ. ಹಂತ ಹಂತವಾಗಿ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಮುಳುಗೋಗಿದೆ, ಅಭಿವೃದ್ಧಿಯ ಕಡೆ ಆಲೋಚನೆ ಕೂಡ ಮಾಡ್ತಾ ಇಲ್ಲ. ಬರೀ ಗ್ಯಾರಂಟಿ ಯೋಜನೆಯನ್ನ ಕೊಟ್ಟು ಜನರನ್ನ ಯಾವುದೇ ಒಂದು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಆ ರೀತಿಯ ಬಹಳ ಅಪವಾದಗಳಿಗೆ ಆ ಪ್ರತಿ ಸತಿ ಗುರಿ ಆಗ್ತಾ ಇತ್ತು ಸರ್ಕಾರ. ಆದ್ರೆ ನನ್ನ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ, ಇಡೀ ರಾಜ್ಯದಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂತ ಒಂದು ಅಭಿಪ್ರಾಯವನ್ನ ತಿಳಿಸುವಂತ ವೇದಿಕೆ ಇದಾಗ್ಬೇಕು ಅನ್ನುವಂತ ಕನಸು ನಂದಾಗಿತ್ತು. ಪ್ರತಿ ಹಂತದಲ್ಲೂ ನಾವು ವೇದಿಕೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಆದ್ರೆ ಕಾರ್ಯಕ್ರಮಗಳು ಮಾಡಿದಾಗ ಅದರ ವಿಚಾರಗಳನ್ನ ತಿಳಿಸುವಂತದ್ರಲ್ಲಿ ನಾವು ಸರಿಯಾಗಿ ಅದನ್ನ ಅರ್ಥ ಮಾಡಿಸೋದ್ರಲ್ಲಿ ಫೇಲ್ಯೂರ್ ಆಗ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಕೆಜಿಎಫ್ ಅಲ್ಲಿ ಎಷ್ಟೋ ವರ್ಷಗಳ ಕಾಲ, ಅರವತ್ತು ವರ್ಷಗಳಾಗಿತ್ತು ಬೆಮೆಲ್ಗೆ ಈ ಜಾಗ ಕೊಟ್ಟು. ಅರವತ್ತು ವರ್ಷಗಳ ಹಿಂದೆ ಬೆಮೆಲ್ನ ಸ್ಥಾಪನೆ ಮಾಡ್ಲಿಕ್ಕೆ ನೆಹರು ಅವ್ರ ಕಾಲದಲ್ಲಿ, ಕೆ ಸಿ ರೆಡ್ಡಿ ಅವ್ರ ಕಾಲದಲ್ಲಿ ಇತಿಹಾಸ ಇದೆ. ಕೆ ಸಿ ರೆಡ್ಡಿ ಅವರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾಗ ಈ ಜಾಗಕ್ಕೆ ಒಂದು ಇಂಡಸ್ಟ್ರಿನ ತಗೊಂಡ್ ಬರ್ಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಮಾಡ್ತಾರೆ. ಮೊದಲನೇ ಪ್ರಪ್ರಥಮ ಮುಖ್ಯಮಂತ್ರಿಗಳು ಕೆಜಿಎಫ್ ಕ್ಷೇತ್ರಕ್ಕೆ ಅಲ್ಲ, ಇಡೀ ಭಾರತ ದೇಶಕ್ಕೆ ಅವ್ರದ್ದೇ ಆದ ಕೊಡುಗೆ ಇದೆ. ಅವರನ್ನ ಕೂಡ ನಾನು ನೆನೆಸ್ಬೇಕು. ಎರಡು ಸಾವಿರ ಎಕರೆ ಏನಾದ್ರೂ ಫ್ರೀಯಾಗಿ ಸರ್ಕಾರದಿಂದ ಇವತ್ತು ಬೆಮಲ್ಗೆ ಏನಾದ್ರೂ ಜಾಗ ಸಿಕ್ತು ಅಂದಿನ ದಿನಗಳಲ್ಲಿ ಅಂದ್ರೆ ಅವತ್ತು ಕೆ ಸಿ ರೆಡ್ಡಿ ಅವರು, ನೆಹರು ಅವರು ಮತ್ತೆ ಅವತ್ತಿನ ಕ್ಯಾಬಿನೆಟ್ ಕಾರಣ ಆಗಿರುತ್ತೆ. ಅದು ಗವರ್ನರ್ ಹೆಸರಲ್ಲೇ ಇರುತ್ತೆ. ಅದಾದ್ಮೇಲೆ ಬೆಮೆಲ್ ಅವರು ಸರಿಯಾಗಿ ಆ ಜಾಗನ ಸದುಪಯೋಗ ಮಾಡ್ಕೊಳ್ಳದೆ ಇರುವಂತ ದಿನಗಳಲ್ಲಿ ನಾನು ಇಂಡಸ್ಟ್ರೀಸ್ ನ ತರಕ್ಕೆ ಏನ್ ರಿಸೋರ್ಸಸ್ ಇದೆ ನಿಮ್ ಕೆಜಿಎಫ್ ಕ್ಷೇತ್ರದಲ್ಲಿ, ಬೆಂಗಳೂರಲ್ಲಿ ಇರೋ ತರ ಏನ್ ರಿಸೋರ್ಸಸ್ ಇದೆ ಅಂತಂದಾಗ ಪ್ರತಿ ಹಂತದಲ್ಲೂ ನಾನು ಮತ್ತೆ ನಮ್ಮ ಬಂಗಾರಪೇಟೆ ಶಾಸಕರಿಗೆ ಒಂದು ನೋವಿದೆ. ನನ್ನ ಕೆಜಿಎಫ್ ಕ್ಷೇತ್ರದಿಂದ ಮಾರಿಕುಪ್ಪಂ ಹಿಡಿದು ಬಂಗಾರಪೇಟೆವರೆಗೂ ಹತ್ತತ್ರ ಐವತ್ ಸಾವಿರ ಜನ ಕಾರ್ಮಿಕರು, ವಿದ್ಯಾರ್ಥಿಗಳು, ಓದ್ಕೊಂಡಿರುವಂತವ್ರು, ಲೆಕ್ಚರರ್ಸು, ಡಾಕ್ಟ್ರು, ನರ್ಸು, ಎಲ್ಲಾ ತರ ಕೆಲಸ ಮಾಡುವಂತ ಓದಿರುವಂತ ವಿದ್ಯಾವಂತರ ಆದಿಯಾಗಿ ಬಂಗ್ ಬೆಂಗಳೂರು, ವೈಟ್ ಫೀಲ್ಡು, ಬೇರೆ ಬೇರೆ ಜಾಗಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಹನ್ನೆರಡು ಗಂಟೆಗಳ ಕಾಲ ಆಚೆ ಇರ್ತಾರೆ. ಜನ ಬೆಂಗಳೂರಲ್ಲಿ ಜೀವನ ಮಾಡೋದಕ್ಕೋಸ್ಕರ ಹೋಗ್ತಾರೆ. ಭವಿಷ್ಯವನ್ನ ಕೊಡೋದಕ್ಕೆ ಮಕ್ಕಳಿಗೆ ಉತ್ತಮವಾಗಿರೋ ಭವಿಷ್ಯವನ್ನ ರೂಪಿಸ್ಬೇಕು ಅಂತ ಇಪ್ಪತ್ತೈದು ವರ್ಷಗಳಿಂದ ಮೈನ್ಸ್ ಕ್ಲೋಸ್ ಆದಾಗಿಂದ ಇವತ್ತುವರೆಗೂ ಕೂಡ ಇಪ್ಪತ್ತೈದು ವರ್ಷ ಸತತವಾಗಿ ಉದ್ಯೋಗವನ್ನ ಅರಸಿ ನರಕವನ್ನ ಅನುಭವಿಸಿ ಬಂಗಾರಪೇಟೆ ಕ್ಷೇತ್ರ, ಕೆಜಿಎಫ್ ಕ್ಷೇತ್ರದಲ್ಲಿ ಕಾರ್ಮಿಕರ ಆದಿಯಾಗಿ well educated youths, students, doctors, engineers, lecturers, nursing ಮಾಡುವಂಥವ್ರು ಯಾವುದೇ ಇಲಾಖೆಯಲ್ಲಿ, ಆಮೇಲೆ ಅವರು ಟೆಕ್ನಿಷಿಯನ್ಸ್ ವರ್ಕ್ ಅಂದ್ರೆ ಎಲೆಕ್ಟ್ರಿಷಿಯನ್, ಪೇಂಟರು, ಕಾರ್ಪೆಂಟರ್ಸ್ ಇವರೆಲ್ಲಾನು ಉದ್ಯೋಗ ಅರಸಿ ಬೆಂಗಳೂರು ಕಡೆ, ವೈಟ್ ಫೀಲ್ಡ್, ಬೇರೆ ಬೇರೆ ಜಾಗದಲ್ಲಿ ಕೆಲಸ ಮಾಡಕ್ ಹೋಗ್ತಾ ಇದ್ರು. ನಮ್ಮಿಬ್ಬರಿಗೂ ತುಂಬಾ ನೋವಿತ್ತು. ನಾವು ಈ ಭಾಗಕ್ಕೆ ಕೋಲಾರಿಂದ ಬಿಟ್ಟು ಇನ್ನೂ ಈ ಭಾಗಕ್ಕೆ ಉದ್ಯೋಗವನ್ನ ತರುವಂತ ಒಂದು ಕನಸನ್ನ ಕಾಣ್ತಾ ಇದ್ವಿ. ಆದ್ರೆ ನಮ್ಮ ಪ್ರಯತ್ನ ಸರ್ಕಾರ ಬಂದಾದ್ಮೇಲೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಮತ್ತೆ ಕೆ ಡಿ ಬಿಯ ಒಂದು ಜಾಗವನ್ನ ಕೊಟ್ಟು ಆ ಸಾವಿರದ ಎಕರೆ ಏನು ನಾವು ಬೆಮೆಲಿಂದ ವಾಪಸ್ ತಗೊಂಡಿದ್ವಿ, ಆ ಜಾಗವನ್ನ ನಿಗದಿ ಮಾಡಿದಾಗ ಸ್ವಲ್ಪ ಸರ್ಕಾರದ ಮೇಲೆ ಜನಕ್ಕೆ ನಂಬಿಕೆಯನ್ನ ಬಂತು.